ಮರ್ತೋಗುತ್ತೆ ವಾಕ್ಯ ಎಷ್ಟು ಓದಿದ್ರೆ ಅರ್ಧಂಬರ್ಧ ನೆನಪಾಗುತ್ತೆ.
ಹಾ ಹಾ
ಮತ್ತು ಬೀಟ್ ಹಾರ್ಟಲ್ಲಿ ಒಂಥರ ಭಯ, ತುಂಬ ನನಗೆ ಭಯ ಕೂತ್ಕೊಂಡು ನನಗೆ ಹೆದರಿಕೆ ಫೀಲ್ ಆಗುತ್ತೆ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಮಗಳಿಗಾಗಿ ನಾ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಭಯದಾತ್ಮ ಹೊರಗೆ ಬರಲಿ. Out in the name of Jesus. Spirit of fear ಬಿಟ್ಟೋಗ್, out. Freedom ಅನ್ನು ರಿಲೀಸ್ ಮಾಡ್ತಾ ಇದ್ದಾನೆ. ಈ ಮಗಳ ಶರೀರದಲ್ಲಿ ಫ್ರೀಡಮ್ ರಿಲೀಸ್ ಮಾಡ್ತಾ, ಭಯದಾತ್ಮ ಹೊರಗೆ ಬಾ, ಎಕ್ಸ್ಪೋಸ್ ಆಗಿ ಹೊರಗೆ ಬಾ, ಎಕ್ಸ್ಪೋಸ್ ಆಗಿ ಹೊರಗೆ ಬಾ. ಫ್ರೀಡಮ್ ರಿಲೀಸ್ ಮಾಡ್ತಾ, freedom name of Jesus, name of Jesus, out. Name of Jesus, out. ಬಿಡ ಪಿಶಾಚಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Out, out, name of Jesus, out in the name of Jesus. ಬಿಟ್ಟೋಗ್ ಭಯದಾತ್ಮ, ಬಿಟ್ಟೋಗ್, ಬಿಟ್ಟೋಗ್, ಬಾ ಹೊರಗೆ, ಹೊರಗೆ ಬಾ. ಯೇಸುವಿನ ನಾಮದ ಅಪ್ಪಣೆ ಕೊಡ್ತಾರೆ. ಬಿಟ್ಟೋಗ್, out, name of Jesus, out, out. Free ಆಗಲಿ ಯೇಸು ನಾಮದಲ್ಲಿ. ತಿರುಗಿ ಬರಕೂಡದು, ತಿರುಗಿ ಬರಕೂಡದು. ಯೇಸು ನಾಮದಲ್ಲಿ ಕಟ್ಟಳೆ ಇಡ್ತಾ ಇದ್ದಾನೆ. ಯೇಸುವಿನ ಹೆಸರಲ್ಲಿ ಕಟ್ಟಳೆ ಇಡ್ತಾ ಇದ್ದಾನೆ. ಯೇಸುವಿನ ಹೆಸರಲ್ಲಿ ಕಟ್ಟಳೆ ಇಡ್ತಾ ಇದ್ದಾನೆ. ಯೇಸುವಿನ ಹೆಸರಲ್ಲಿ ಕಟ್ಟಳೆ ಇಡ್ತಾ ಇದ್ದಾನೆ. ಫ್ರೀ ಆಗಲಿ ಮಗಳ ಶರೀರ, ಫ್ರೀ ಆಗಲಿ ಮಗಳ ಶರೀರ, ಫ್ರೀ ಆಗಲಿ. ನಜರೇತಿನ ಯೇಸು ನಾಮದಲ್ಲಿ ಫ್ರೀ ಆಗಲಿ. Name of Jesus, free. Name of Jesus. ಕೊಟ್ಟಾರ ಅದು ಫ್ರೀ ಆಗಲಿ. ನೇಮ್ ಆಫ್ Jesus. ಯೇಸು ನಾಮದಲ್ಲಿ ಆ ದುರಾತ್ಮಕ್ಕೆ ಅಪ್ಪಣ. ಔಟ್, ಔಟ್. ಹಾ, ಕೂತ್ಕೊಳ್ಸಿ, ಕೂತ್ಕೊಳ್ಸಿ, ಕೂತ್ಕೊಳ್ಸಿ. Name of Jesus, out, out. ಬಾ ಹೊರಗೆ ಬಾ. Name of Jesus, out demon, out. Name of Jesus. Obey me, out. Obey me demon, out in the name of Jesus, out, out. ಆ ಬಂಧನ ಅಳಿಯಲಿ, ಆ ಬಂಧನ ಹೊಡೆಯಲಿ ಯೇಸು ನಾಮದಲ್ಲಿ. Free, name of Jesus. ಬಿಟ್ಟೋಗ್ ಪಿಶಾಚಿ, ಬಿಟ್ಟೋಗ್, ಬಿಟ್ಟೋಗ್. Name of Jesus, out. ಬಾ ಪಿಶಾಚಿ, ಬಿಡೋ. ಹ್ಮ್ ಬಿಡೋ. Name of Jesus, out in the name of Jesus. ಬಿಡು ಈ ಶರೀರ ಬಿಡು. ಏಯ್ ಬಿಡೋ, ಬಿಡೋ, ಬಿಡೋ. Out in the name of Jesus, out, out. ಏಯ್ ಹೊರಗೆ ಹೋಗೋ, ಬಿಡು. Name of Jesus, name of Jesus. ಏಯ್ ಬಿಡೋ. Name of Jesus, name of Jesus, name of Jesus. ಇನ್ನಿಬ್ಬರು ಬನ್ನಿ, ಯಾರು ಸಹೋದರರು ಇಲ್ವಾ ಯಾರು ಇಲ್ಲಿ? Out in the name of Jesus.
ರಾಶೆಕೆ ರೇ ಲೇಮ ರಲ ಕಸಕೆ ರಿಬ ರತಲಮ ಸೆಕೆ ರಿಬ ರತಲಂದಲಬಸೆ ಲೇಬ್ರೆ ಕೆಬೆ ಕೆಬೆ ರೆಬೆ. Out name of Jesus.
ಕೊಡುವೆನು
ಪಾಪಿಶಾಚೆ ಬಿಡ.
ಕೊಡುವೆನು
Name of Jesus. ಪಾಪಿಶಾಚೆ out, out in the name of Jesus.
ಕೊಡುವೆನು ನಿನ್ನ ಸೇವೆಗಾಗಿ ನನ್ನ ಕೊಡುವೆನು
ತಾಕ ಹೊರ್ನು. Out in the name of Jesus. Out in the name of ಈ ಕಡೆ ಈ ಕಡೆ ತನ್ನಿ, ಇಲ್ಲಿ ಇಲ್ಲಿ ತನ್ನಿ.
ಕೊಡುವೆ
ಶೆಟೆ ರೆಟಲಮ ದರಿಕ ರನಮಕ ಸಕ ತರಬ ರತಲಮ ಸಂದ.
ನಿನ್ನ ಸೇವೆಗಾಗಿ ನನ್ನನೆ
Out name of Jesus. I command you demon. ಈ ಶರೀರದ ಇರುವುದಕ್ಕೆ ಅಧಿಕಾರ ಇಲ್ಲ. ಈಗಲೇ ಬಿಟ್ಟು ಹೋಗಿ, ತಿರುಗಿ ಬರಕೂಡದು, ತಿರುಗಿ ಬರಕೂಡದು, ತಿರುಗಿ ಬರಕೂಡದು. ಯೇಸು ನಾಮದಲ್ಲಿ ಅಪ್ಪಣೆ ಇಡ್ತಾನೆ.
ನನ್ನ ಕೊಡುವೆ
ಭಯದಾತ್ಮ ಈ ಮಗಳನ್ನು ಬಿಟ್ಟು ಹೋಗು, ತಿರುಗಿ ಬರಕೂಡದು. ನಜರೇತಿನ ಯೇಸು ನಾಮದ ಅಪ್ಪಣೆ ಕೊಡ್ತಾ ಇದ್ದಾನೆ. Out in the name of Jesus. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರವನ್ನು ಯೇಸು ಕ್ರಿಸ್ತನು ಕೊಟ್ಟಿದ್ದಾನೆ. ಆದರೆ ಯಾವುದೇ ಕೇಡು ಮಾಡುವುದಿಲ್ಲ ಯೇಸು ಹೇಳಿದ್ದಾನೆ. ಈ ಮಗಳು ಯೇಸುವಿನ ಮಗಳಾಗಿದ್ದಾಳೆ, ಯೇಸುವಿನ ರಕ್ತದ ತೊಳೆಪಟ್ಟಿದ್ದಾಳೆ. ಯಾವ ಅಶುದ್ಧಾತ್ಮಕ್ಕೆ ಈ ಮಗಳ ಶರೀರದಲ್ಲಿ ಅವಕಾಶ ಇಲ್ಲ, ಯಾವ ದುರಾತ್ಮಕ್ಕೆ ಅವಕಾಶ ಇಲ್ಲ, ಯಾವ ಮಾಟ ಮಂತ್ರ ಶಕ್ತಿ ಈ ಮಗಳ ಶರೀರದಲ್ಲಿ ಅವಕಾಶ ಇಲ್ಲ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಫ್ರೀಡಮ್ ಯೇಸು ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. ಆ ಹೊಟ್ಟೆಯ ಕಟ್ಟು ಅಡಿಯಲಿ. ಈ ಮಗಳ ಶರೀರದಲ್ಲಿ ಹೊಟ್ಟೆಯಲ್ಲಿ ಯಾವುದೇ ಸೈತಾನಿಕ ಡಿಪಾಸಿಟ್ಗಳಿದ್ರೆ ಅದನ್ನ ಈಗಲೇ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಈ ಮಗಳ ಆತ್ಮ ಪ್ರಾಣ ಶರೀರಕ್ಕಾಗಿ ಈ ಮಗಳ ಆರೋಗ್ಯದ ಇದ್ದಿರುವ ಪ್ರತಿಯೊಂದು ಸೈತಾನಿಕ ವೇದಿಕೆಗಳನ್ನು ಯೇಸುವಿನ ಹೆಸರಿನಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾನೆ. ಎಲ್ಲ blood ಆಫರಿಂಗ್ಗಳು, ಎಲ್ಲ ಅನ್ಯ ಒಡಂಬಡಿಕೆಗಳನ್ನು ನಜರೇತಿನ ಯೇಸು ನಾಮದಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಫ್ರೀಡಮ್, ಫ್ರೀಡಮ್ ಪೂರ್ಣವಾಗಿ in the name of Jesus, name of Jesus. ಯೇಸು ನಾಮದಲ್ಲಿ, ಯೇಸು ನಾಮದಲ್ಲಿ ಆ ಬಂಧನ ಅಡಿಯಲಿ, ಆ ಬಂಧನ, ಆ ಪಾರಂಪರ್ಯ ಬಂಧನ ಅಡಿಯಲಿ, ಅಂಧಕಾರ ಬಂಧನ ಅಡಿಯಲಿ. ಎಸ್, ಫ್ರೀ ಆಗಲಿ ಮಗಳು. ಈ ಮಗಳು, ಇವರ ಮಗ ಹೆಸರೇನು ಇವ್ರದ್ದು? ಇವರ ಹೆಸರೇನು? ಆ ಸರೋಜ, ಸಂಜನಾ. ಈ ಮಗಳು ಸಂಜನಾ ದೇವರ ಮಗು. ಯಾವ ದುರಾತ್ಮಕ್ಕೆ ಮಗಳ ಮೇಲೆ ಅಧಿಕಾರ ಇಲ್ಲ. ಸಂಜನ ದೇವರ ಮಗು, ಸಂಜನ ದೇವರ ಮಗು. ಯೇಸುವಿನ ರಕ್ತದಲ್ಲಿ ಇವರು ತೊಳೆಯಲ್ಪಟ್ಟಿದ್ದಾರೆ. ಈ ಸಂಜನ ಮಗಳನ್ನು ಬಿಟ್ಟು ಹೋಗ್ ಪಿಶಾಚಿ, ತಿರುಗಿ ಬರಕೂಡು. ಮಾರ್ಕ ಒಂಬತ್ತು ಇಪ್ಪತ್ತೈದು ವಚನ ಪ್ರಕಾರ ಅಪ್ಪಣೆ ಕೊಡ್ತೇನೆ. ಸಂಜನ ಬಿಟ್ಟೋಗ್ ಮಗಳು, ಸಂಜನ ಬಿಟ್ಟೋಗ್, ತಿರುಗಿ ಬರಕೂಡದು. ಯೇಸು ನಾಮದಲ್ಲಿ ಕಟ್ಟಳೆ ಇಡ್ತಾ ಇದ್ದಾನೆ. ಮಗಳನ್ನು ನಾನು ಫ್ರೀ ಮಾಡ್ತೇನೆ, ಯೇಸು ನಾನು ಫ್ರೀ ಮಾಡ್ತಾನೆ, ಯೇಸು ಕ್ರಿಸ್ತ ನಾಮ ಫ್ರೀ ಮಾಡ್ತಾನೆ. In the name of Jesus. ಯೇಸುನ ನಾಮದಲ್ಲಿ ಮಗಳನ್ನು ಫ್ರೀ ಮಾಡ್ತಾನೆ, ಯೇಸುನ ನಾಮದಲ್ಲಿ ಫ್ರೀ ಮಾಡ್ತಾನೆ. In the name of Jesus, name of Jesus, freedom, ಪರಿಪೂರ್ಣವಾದ freedom in the name of Jesus. ಆಮೇನ್. ಹೇಳಿ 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 ವಿಶೇಷ ಹೇಳಿ.
ಕೊನೆ ತನಕ ಕರೆದಿರುವೆ
ನಿನ್ನ ಸೇವೆಗೆ ನನ್ನ
ಹೇಳಿ, ಹೇಗಾಯ್ತು ನಿಮಗೆ?
ಕೊನೆ ತನಕ.
ಏನಾಗ್ತಾ ಇದೆ? ಏನಾಗ್ತಾ ಏನಾಗ್ತಾ ಇದೆ?
ಒಳಗೆ ಫುಲ್ಲು ಫ್ರೀ ಫೀಲ್ ಆಗ್ತಾ ಇದೆ.
ಈಗೇನಾಗ್ತಾ ಉಂಟು? ಫ್ರೀ ಫೀಲ್ ಆಗ್ತಾ ಇದೆ, ಸಂತೋಷ ಬರ್ತಾ ಇದೆ, ಒಳ್ಳೆ ಹಗೂರ ರಿಲೀಫ್ ಆಯ್ತು, ಭಯ ಎಲ್ಲ ಹೋಯ್ತು.
ಅಂತ ರಿಲೀಫ್.
ಯಾರು ತೆಗೆದ್ರು? ಎಷ್ಟು ಸಮಯದಿಂದ ಇತ್ತಿದ್ದು ನಿಮಗೆ ಅದು?
ಒಂದು ಏಳು ಎಂಟು ವರ್ಷದಿಂದ.
ಏಳು ಎಂಟು ವರ್ಷದಿಂದ. ಓಕೆ, ಯೇಸಪ್ಪ ಗುಣ ಮಾಡಿದ್ದಾರೆ. ಯೇಸಪ್ಪಕ್ಕೆ ಸ್ತೋತ್ರ ಹೇಳಿ.
Thank you.
Thank you Jesus ಹೇಳಿ. Thank you Jesus.
Thank you Jesus.
Praise you Jesus.
Praise you Jesus.
Glory Jesus.
Glory Jesus.
Okay, God bless you sister.
Sister, ನಿಮ್ಮದು ಹೆಸರೇನು?
ನನ್ನ ಹೆಸರು ಸಂಜನಾ ಅಂತ ಹೇಳಿ.
ನೀವು ಯಾವ ಊರಿಂದ ಬಂದಿದ್ದೀರಿ?
ನಾವು ಸೋಮವಾರಪೇಟೆ ಶನಿವಾರ ಸಂತೆಯಿಂದ ಬಂದಿದ್ವಿ.
ನಿಮ್ಗೇನು ಸಮಸ್ಯೆ ಇತ್ತು?
ಆ ಸಮಸ್ಯೆ, ನಮ್ಮ ಮನೇಲಿ ಎರಡು ಜನ ತೀರೋಗಿದ್ರು. ಅವ್ರು ತೀರೋಗುವಾಗ ಆ ಮನೇಲಿರುವಾಗ ನನಗೆ ಹೆದರಿಕೆ ಆಗ್ತಾಯಿತ್ತು, ಭಯ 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 ಅಂತ. ಮತ್ತು ಅದೇನಾಗ್ತು ಅಂದರೆ, ಒಂದು ಕಳೀತಾ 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 ನನಗೆ ತುಂಬ ಭಯ ಹಿಡಿದ್ಬಿಟ್ಟು ಮ ಹೃದಯದೊಳಗಡೆ ಒಂದು ಒಂದು ಕಟ್ಟಲ್ಪಟ್ಟ ಒಂದು ಸ್ಥಿತಿನ ನಾನು ಅನುಭವಿಸ್ತಾ ಇದ್ದೆ.
ಎಷ್ಟು ಸಮಯದಿಂದ?
ಇದು ಒಂದು ಏಳು ವರ್ಷದಿಂದ ಆಗಿತ್ತು.
ಈಗ ಪ್ರಾರ್ಥನೆ ಮಾಡುವಾಗ ಏನಾಯಿತು?
ಈಗ ಇಲ್ಲಿ ಪ್ರಾರ್ಥನೆ, ಪ್ರ ಸುನಿಲ್ ಪಾಸ್ಟರ್ ನನಗೆ ತಲೆ ಮೇಲೆ ಕೈ ಇಡುವಾಗ ಒಂದು ಬೆಂಕಿ ಬಂದು ಉರಿದ ಥರ ಆಯಿತು ನನಗೆ. ಬೆಂಕಿ ಒಳಗೆ ನಾನು ಬೇಯ್ತಾ ಇದ್ದೀನಿ ಅನ್ನಿಸ್ಬಿಡ್ತು, ತಪ್ಪಿಸ್ಕೊಂಡು ಹೋಗೋ ಥರ ಫೀಲ್ ಆಗ್ತಾಯಿತ್ತು. ಮತ್ತು ಅದು ಒಂದು ದುರಾತ್ಮ ನನ್ನ ಒಳಗಡೆ ಇದ್ದಿದ್ದು ಬಿಟ್ಟು ಹೋದಂಗೆ ಆಯಿತು, ಫೀಲ್ ಆಯಿತು. ಇಲ್ಲಿ ಹಾರ್ಟನ್ನ ಹಿಂಗೆ ದಾರದಲ್ಲಿ ಕಟ್ಟಿದ ಥರ ಕಟ್ಟಲ್ಪಟ್ಟ ಸ್ಥಿತಿ ಆಗ್ತಿತ್ತು. ದುಃಖ ದುಃಖ ದುಃಖ, ಭಯ ಭಯ, ಒಂಥರ ಒಂಥರ ಹೈಡ್ ಮಾಡೋ ಫೀಲು ನನ್ನೊಳಗೆ ಇರ್ತಾಯಿತ್ತು. ಆದರೆ ಇವಾಗ ಅವ್ರು ಪ್ರೇಯರ್ ಮಾಡಿದ ತಕ್ಷಣ ರಿಲೀಫ್ ಆಯಿತು. ಅದೊಂದು ದುರಾತ್ಮ ಒಳಗಿದ್ದಿದ್ದು ನನಗೆ ಸಂಪೂರ್ಣವಾಗಿ ಬಿಡುಗಡೆ ಕೊಡ್ತು. ದೇವ್ರಿಗೆ ಕೋಟ್ಯಾನ ಕೋಟಿ ಸ್ತೋತ್ರ ಮಾಡ್ತೀನಿ. bethel ಚರ್ಚಿಗೆ ಪಾಸ್ಟರ್ಗೂ ನಾನು ಸ್ತೋತ್ರ ಹೇಳ್ತೀನಿ. ತುಂಬ thank you. ಸಂಪೂರ್ಣವಾದ ಅದು ಪರಿಪೂರ್ಣವಾದ ಒಂದು ಬಿಡುಗಡೆನ ನಾನು ಈ ಚರ್ಚಿಂದ ನಾನು ಹೊಂದ್ಕೊಂಡಿದ್ದೀನಿ. Thank you, thank you pastor.